ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ನೀವು ಕೇಳುತ್ತಿದ್ದೀರಾ ಪ್ರಶ್ನೆಗಳ ಲೋಕ, ವಿವಿಧ ಪ್ರಶ್ನೋತ್ತರಗಳ ವಿಶೇಷ ಕಾರ್ಯಕ್ರಮ. ಕೇಳಿ ಪ್ರಶ್ನೋತ್ತರಗಳ ಲೋಕ, ವಿನೂತನ ಕಾರ್ಯಕ್ರಮ ಸರಣಿ ಮುಂಜಾನೆಯ ಶುಭ ಸಂದರ್ಭದಲ್ಲಿ ಆಲಿಸಿರಿ ಪ್ರಶ್ನೋತ್ತರ ಲೋಕ, ಪ್ರಶ್ನೆಗಳನ್ನಾಧರಿಸಿದ ವಿಶೇಷ ಕಾರ್ಯಕ್ರಮ. ಕೇಳಿ ಆನಂದಿಸಿ.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಎಲ್ಲ ಕೇಳುಗರಿಗೆ ಈ ನಿಮ್ಮ ಶರತ್ನಿಂದ ಪ್ರೀತಿಯ ನಮಸ್ಕಾರಗಳು. ಸ್ನೇಹಿತರೆ, ನಾವು ರಸಪ್ರಶ್ನೆ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ವಿ. ಕಾರಣಾಂತರಗಳಿಂದ, ಕೆಲವೊಂದು ಒತ್ತಡಗಳಿಂದ ಕಾರ್ಯಕ್ರಮಗಳು ಸ್ವಲ್ಪ ವಿಳಂಬ ಆಗ್ತಾ ಇದೆ. ಅದಕ್ಕಾಗಿ ವಿಷಾದಿಸ್ತೇವೆ. ಸೊ ನಮ್ಮ ವೈಯಕ್ತಿಕ ಕಾರ್ಯದ ನಿಮಿತ್ತವೂ ಕೂಡ, ಮಧ್ಯದಲ್ಲಿಯೂ ಕೂಡ ನಿಮಗೋಸ್ಕರ ಸಮಯವನ್ನು ಮೀಸಲಿಟ್ಟು ಒಂದಿಷ್ಟು ಮಾಹಿತಿಗಳನ್ನು ತಿಳಿಯುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಹೆಚ್ಚು ತಡ ಮಾಡದೆ ಇವತ್ತಿನ ರಸಪ್ರಶ್ನೆಗಳನ್ನು ನೋಡೋಣ. ಇದು ಒಂದು ರೀತಿಯ ಮಾಹಿತಿಯನ್ನು ಆಧರಿಸಿದಂಥ ರಸಪ್ರಶ್ನೆ ಆಗಿರುತ್ತೆ. ಇಲ್ಲಿ ಪ್ರಮುಖವಾಗಿ ನಾನು ಸಂವಿಧಾನದಲ್ಲಿ ಅಂಗೀಕೃತಗೊಂಡಿರುವಂತಹ ಇಪ್ಪತ್ತೆರಡು ಭಾಷೆಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಮುಖ್ಯವಾಗಿ ನಾನು ಒಂದು ವಿಷಯವನ್ನು ಹೇಳೋದಕ್ಕೆ ಬಯಸ್ತೀನಿ. ಇಲ್ಲಿ ನಿಮಗೆ ಪರೀಕ್ಷೆಯಲ್ಲಿ, ಯಾವುದೇ ಪರೀಕ್ಷೆಯಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನು ಬೇಕಾದರೂ ಕೇಳ್ಬೋದು. ಮೊದಲು ನೀವು ಈ ಇಪ್ಪತ್ತೆರಡು ಭಾಷೆಗಳ ಬಗ್ಗೆ ತಿಳ್ಕೊಂಡಿರೋದು ಬಹಳ ಮುಖ್ಯ. ಇಲ್ಲಿ ಯಾವ ಭಾಷೆಯ ಒಂದು ಭಾಷೆಯನ್ನು ಕೊಟ್ಟು ಅದು ಸಂವಿಧಾನ ಸಂವಿಧಾನಿಕವಾಗಿ ಅಂಗೀಕೃತವಾಗಿದೆಯಾ ಇಲ್ವಾ ಅಂತಲೂ ಕೇಳ್ಬೋದು, ಅಥವಾ ಅಂಗೀಕೃತ ಆಗಿಲ್ಲದೆ ಇರೋ ಭಾಷೆಯನ್ನು ಕೊಟ್ಬಿಟ್ಟು ಮಧ್ಯದಲ್ಲಿ ಅಂಗೀಕೃತಗೊಂಡಿರುವಂಥ ಭಾಷೆಯನ್ನು ಕೊಟ್ಟು ನಿಮಗೆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡುವಂಥ ಸಾಧ್ಯತೆಗಳಿರ್ತವೆ. ಇದು ಯಾವುದೇ ಪರೀಕ್ಷೆ ಇರ್ಬೋದು, ಕೆ ಪಿ ಎಸ್ ಸಿಯಿಂದ ನಡೆಸ್ತಕ್ಕಂಥದ್ದು ಇರ್ಬೋದು, S D A, F D A ಅಥವಾ ಇನ್ಯಾವುದೇ ಪರೀಕ್ಷೆಯಲ್ಲಿ ಕೂಡ ಈ ರೀತಿಯ ಪ್ರಶ್ನೆಗಳು ಬರುವಂಥ ಸಾಧ್ಯತೆಗಳು ಇರ್ತವೆ. ಈಗ ನಮ್ಮ ಸಂವಿಧಾನದಲ್ಲಿ ಅಂಗೀಕೃತಗೊಂಡಿರುವಂಥದ್ದು ಇಪ್ಪತ್ತೆರಡು ಭಾಷೆಗಳು. ಸೊ ಆ ಇಪ್ಪತ್ತೆರಡು ಭಾಷೆಗಳ ಬಗ್ಗೆ ತಿಳ್ಕೊಂಡಿದ್ರೆ, ಆ ಭಾಷೆಗಳು ಯಾವ್ದ್ಯಾವ್ದು ಅಂತ ಗೊತ್ತಿದ್ರೆ, ನಮಗೆ ಅದ್ರ ಮಧ್ಯೆ ಬೇರೆ ಒಂದು ಭಾಷೆಯನ್ನು ಸೇರಿಸಿದ್ರೆ ನಮಗೆ ಬೇಗ ಐಡೆಂಟಿಫೈ ಮಾಡಿ ಅದನ್ನು ಟಿಕ್ ಮಾಡದೆ ಯಾವುದು ಸರಿಯಾದಂಥ ಉತ್ತರ ಅದಕ್ಕೆ ಟಿಕ್ ಮಾಡೋದಕ್ಕೆ ಅವಕಾಶ ಸಿಗುತ್ತೆ. ಹಾಗಾಗಿ ನೀವು ಈ ಕಾರ್ಯಕ್ರಮನ ಪೂರ್ತಿಯಾಗಿ ಕೇಳಬೇಕಾಗುತ್ತೆ. ಪೂರ್ತಿ ಕೇಳಿದ್ರೆ ಮಾತ್ರ ನಿಮಗೆ ಇದೆಲ್ಲ ಅರ್ಥ ಆಗುತ್ತೆ. ಸೊ ನಾವೇನೋ ಮಧ್ಯದಲ್ಲಿ ಈ ರೀತಿ ಕೇಳ್ತೀವಿ ಅಂತ ಅಂದ್ಕೊಂಡ್ರೆ ಅದು ಸಾಧ್ಯ ಇಲ್ಲ. ಹಾಗಾಗಿ ಪ್ರತಿನಿತ್ಯ ಮಾಹಿತಿ ಖಜಾನೆಯಿಂದ ಹೊಸ ಹೊಸ ಪ್ರಯೋಗಗಳಾಗ್ತಾ ಇರುತ್ತೆ, ನೀವು ಕೇಳ್ತಾ ಇರ್ಬೋದು. ಸೊ ಕೇಳೋಕೆಯಿಂದ ಅಂತೂ ಕೂಡ ಒಂದಷ್ಟು ಮಾಹಿತಿಗಳು ನಮಗೆ ಸಿಗ್ತಾ ಹೋಗುತ್ತೆ. ಕೇವಲ ನೋಡೋದ್ರಿಂದ ಮಾತ್ರ ನಮಗೆ ಮಾಹಿತಿ ಸಿಗೋದಿಲ್ಲ, ಕೇಳೋದ್ರಿಂದ ಕೂಡ ಮಾಹಿತಿ ಸಿಗುತ್ತೆ ಅಂತ ಹೇಳ್ತಾ, ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕರೆಂಟ್ ಸೆಟ್ಟಿಂಗಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಒಂದು ಪ್ರೋತ್ಸಾಹ ನಿಮ್ಮಿಂದ ಬರಲಿ. ಸೊ ಇದೆಲ್ಲ ಉಚಿತವಾಗಿರುತ್ತೆ. ಯಾವುದೇ ದುಡ್ಡು ನಿಮ್ಮ ಫೋನಿಂದ, ನಿಮ್ಮ ಗೂಗಲ್ ಪೇಯಿಂದ, ನಿಮ್ಮ ಫೋನ್ಪೇಯಿಂದ ಕಟ್ ಆಗೋದಿಲ್ಲ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಖಂಡಿತವಾಗಲೂ ಕಟ್ ಆಗೋದಿಲ್ಲ. ಹಾಗಾದರೆ ಬನ್ನಿ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಭಾಷೆಗಳನ್ನ ನೋಡೋದಾದರೆ ಅಸ್ಸಾಮಿ, ಬಂಗಾಳಿ, ಗುಜರಾತಿ, ಹಿಂದಿ, ಕನ್ನಡ, ಕಾಶ್ಮೀರಿ, ಕೊಂಕಣಿ, ಮಲಯಾಳಂ, ಮಣಿಪುರಿ ಮತ್ತು ಮರಾಠಿ, ನೇಪಾಳಿ, ಒಡಿಯಾ, ಪಂಜಾಬಿ, ಸಂಸ್ಕೃತ, ಸಿಂಧಿ ಮತ್ತು ತಮಿಳು, ತೆಲುಗು ಮತ್ತು ಉರ್ದು, ಸಂತಾಲಿ, ಬೋಡೋ, ಮೈಥಿಲಿ ಮತ್ತು ಡೋಗ್ರಿ. ಇವಿಷ್ಟು ಒಂದು ಭಾಷೆಗಳು ಸ್ನೇಹಿತರೆ. ಇಲ್ಲಿ ನಿಮಗೆ ಇಲ್ಲಿ ಹೇಳಿರ್ತಕ್ಕಂತಹ ಎಲ್ಲ ಮಾಹಿತಿಗಳನ್ನು ಆಧರಿಸಿ ನಿಮಗೆ ಯಾವ ರೀತಿ ಪ್ರಶ್ನೆಗಳನ್ನು ಬೇಕಾದರೂ ಕೇಳ್ಬೋದು. ಇಲ್ಲಿ ನೋಡಿ, ಇಲ್ಲಿ ಒಟ್ಟು ಇಪ್ಪತ್ತೆರಡು ಭಾಷೆಗಳನ್ನು ಕೂಡ ನಾನು ಈಗ ಹೇಳಿದ್ದೀನಿ. ಅದರಲ್ಲಿ ಕೆಲವೊಂದು ಸ್ಥಳೀಯ ಭಾಷೆಗಳು ಇರ್ತವೆ. ಈ ತುಳು, ಹಾಗೆ ಅರೆ ಭಾಷೆ, ಇಂತಹ ಭಾಷೆಗಳಿಗೆ ಸಂವಿಧಾನ ಅಂಗೀಕೃತವನ್ನು ಅಂಗೀಕೃತವಾಗಿ ಸಿಕ್ಕಿಲ್ಲ, ಸಂವಿಧಾನ ಅಂಗೀಕೃತ ಮಾಡಿಲ್ಲ. ಸಂವಿಧಾನ ಅಂಗೀಕೃತ ಮಾಡಿರುವಂಥ ಭಾಷೆಗಳು ಒಟ್ಟು ಇಪ್ಪತ್ತ ಎರಡು. ಇದನ್ನು ಪ್ರತಿಯೊಬ್ಬರು ನೆನ್ಪಿಟ್ಕೊಳ್ಳಿ. ಇದು ನಿಮ್ಮ ಮುಂದಿನ ಪರೀಕ್ಷೆಗಳಿಗೆ ಯಶಸ್ಸನ್ನು ತಂದುಕೊಡುತ್ತೆ. ಅಂದರೆ ಮಧ್ಯದಲ್ಲಿ ಅಂಗೀಕೃತ ಆಗದೇ ಇರುವಂಥ ಭಾಷೆಗಳನ್ನ ಕೊಟ್ಟು ಇದರಲ್ಲಿ ಸಂವಿಧಾನದ ಅಂಗೀಕೃತ ಆಗದೇ ಇರೋ ಭಾಷೆ ಯಾವುದು ಅನ್ನುವಂಥ ಪ್ರಶ್ನೆಗಳು ಬರ್ಬೋದು. ಅಥವಾ ಬೇಕು ಬೇಕು ಅಂತಲೇ ಸಂವಿಧಾನದ ಎರಡೂ ಭಾಷೆಗಳನ್ನ ಅಂಗೀಕೃತ ಭಾಷೆಗಳನ್ನ ಕೊಟ್ಟು ಇದರಲ್ಲಿ ಅಂಗೀಕೃತ ಆಗದೇ ಇರೋ ಭಾಷೆ ಯಾವುದು ಅಂತ ಕೇಳಿದ್ರೆ ನೀವು ಇಪ್ಪತ್ತೆರಡು ಭಾಷೆಗಳ ಬಗ್ಗೆ ತಿಳ್ಕೊಂಡಿದ್ರೆ ಈ ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ ಸಾಧ್ಯ. ಹಾಗಾಗಿ ಸಣ್ಣ ಸಣ್ಣ ವಿಷಯಗಳ ಬಗ್ಗೆಯೂ ಕೂಡ ನಾವಿಲ್ಲಿ ಗಮನ ಹರಿಸ್ಬೇಕು. ಹಾಗಾದರೆ ಮುಂದಿನ ಒಂದು ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಶೇಷತೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನ ಕೇಳ್ತಾ ಇರಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.